ರನ್ ಮಷೀನ್ ವಿರಾಟ್ ಕೊಹ್ಲಿ 16 ವರ್ಷಗಳ ತಮ್ಮ ಕರಿಯರ್ನಲ್ಲಿ ಹಲವು ದಾಖಲೆಗಳನ್ನು ಬರೆದಿದ್ದಾರೆ. ದೇಶ ವಿದೇಶಗಳಲ್ಲಿ ಅದ್ಭುತ ಇನ್ನಿಂಗ್ಸ್ಗಳ ಮೂಲಕ ಅಬ್ಬರಿಸಿದ್ದಾರೆ. ಆದರೆ ಆ ಒಂದು ದಿನ ಕೊಹ್ಲಿಯನ್ನ ಕಟ್ಟಿಹಾಕೋದು ಸುಲಭದ ಮಾತಲ್ಲ. ಆ ದಿನವೇ ಮೇ 18. ಎಸ್, ಮೇ 18ರಂದು ಕೊಹ್ಲಿ ಸೂಪರ್ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದಾರೆ. ಈಗ ಅದೇ ದಿನದಂದು ಕೊಹ್ಲಿ RCB ಪರ do ಆರ್ ಡೈ ಮ್ಯಾಚ್ ಆಡಲು ರೆಡಿಯಾಗಿದ್ದಾರೆ. 2013ರಲ್ಲಿ IPLನಲ್ಲಿ RCB versus Chennai Super Kings match ಬೆಂಗಳೂರಿನಲ್ಲಿ ನಡೆದಿತ್ತು. ಮಳೆಯ ಅಡ್ಡಿಯಿಂದಾಗಿ ಈ ಪಂದ್ಯವನ್ನ 8 ಓವರ್ಗಳಿಗೆ ಸೀಮಿತಗೊಳಿಸಲಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ್ದ RCB 8 ಓವರ್ಗಳಲ್ಲಿ 2 ವಿಕೆಟ್ ನಷ್ಟಕ್ಕೆ 106 ರನ್ಗಳನ್ನು ಕಲೆ ಹಾಕಿತ್ತು. ವಿರಾಟ್ ಕೊಹ್ಲಿ ಕೇವಲ 29 ಎಸೆತಗಳಲ್ಲಿ 6 ಫೋರ್ ಮತ್ತು 4 ಸಿಕ್ಸರ್ಗಳಿಂದ 56 ರನ್ ಬಾರಿಸಿದ್ರು. 107 ರನ್ಗಳ ಗುರಿಯನ್ನ ಬೆನ್ನಟ್ಟಿದ CSK 8 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು ಕೇವಲ 86 ರನ್ಗಳನ್ನು ಗಳಿಸಿತ್ತು. ಆ ಮೂಲಕ 24 ರನ್ಗಳಿಂದ ಸೋಲಿಗೆ ಶರಣಾಗಿತ್ತು. 2016ರಲ್ಲೂ ಮೇ 18ರಂದು RCB ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು ಕಾದಾಟ ನಡೆಸಿದ್ವು. ಈ ಪಂದ್ಯಕ್ಕೂ ಚಿನ್ನಸ್ವಾಮಿ ಸ್ಟೇಡಿಯಂ ಸಾಕ್ಷಿಯಾಗಿತ್ತು. ಮಳೆಯಿಂದಾಗಿ ಪಂದ್ಯವನ್ನ 15 ಓವರ್ಗೆ ಕಡಿತಗೊಳಿಸಲಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ್ದ RCB 15 ಓವರ್ಗಳಲ್ಲಿ 3 ವಿಕೆಟ್ ನಷ್ಟಕ್ಕೆ 211 ರನ್ ಗಳಿಸಿತ್ತು. ಈ ಪಂದ್ಯದಲ್ಲಿ ವಿರಾಟ್ ವಿರಾಟ ರೂಪ ತಾಳಿದ್ರು. 50 ಬಾಲ್ಗಳಲ್ಲಿ 12 ಫೋರ್ 8 ಸಿಕ್ಸರ್ಗಳೊಂದಿಗೆ 113 ರನ್ ಬಾರಿಸಿದ್ರು. ಕೊಹ್ಲಿಯ ಭರ್ಜರಿ ಶತಕದಿಂದಾಗಿ RCB 82 ರನ್ಗಳೊಂದಿಗೆ ಗೆಲುವಿನ ಬಾವುಟ ಹಾರಿಸಿತ್ತು. 2023ರ IPL ಸೀಸನ್ನಲ್ಲೂ ಕೊಹ್ಲಿ ಮೇ 18ರಂದು ಗರ್ಜಿಸಿದ್ರು. ಸನ್ರೈಸರ್ಸ್ ವಿರುದ್ಧದ ಪಂದ್ಯದಲ್ಲಿ ಶತಕ ಸಿಡಿಸಿದ್ರು. ಹೈದರಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದ SRH ಪಡೆ ಹೆನ್ರಿಚ್ ಕ್ಲಾಸೆನ್ ಅವರ ಶತಕದಿಂದಾಗಿ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 186 ರನ್ ಬಾರಿಸಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ ರೆಡ್ ಆರ್ಮಿ ಇನ್ನು 4 ಎಸೆತಗಳು ಬಾಕಿ ಇರುವಂತೆ ಗೆಲುವಿನ ದಡ ಸೇರಿತ್ತು. ಕೊಹ್ಲಿ 63 ಎಸೆತದಲ್ಲಿ ಬರೋಬ್ಬರಿ 100 ರನ್ ಸಿಡಿಸಿದ್ರು. ಈ ಬಾರಿಯೂ ಕೊಹ್ಲಿ ಮೇ 18ರಂದು ಅಖಾಡಕ್ಕಿಳಿಯುತ್ತಿದ್ದು, ಪ್ಲೇ ಆಫ್ ಎಂಟ್ರಿ ದೃಷ್ಟಿಯಿಂದ RCB ಗೆಲ್ಲಲೇಬೇಕಾದ ಒತ್ತಡಕ್ಕೆ ಸಿಲುಕಿದೆ. ಈ ಬಿಗ್ ಮ್ಯಾಚ್ನಲ್ಲಿ ಒಂದು ವೇಳೆ RCB chase ಮಾಡಿದ್ರೆ 18.2 ಓವರ್ಗಳಲ್ಲಿ ಗುರಿ ಮುಟ್ಟಬೇಕಿದೆ. ಮೇ 18 ಕೊಹ್ಲಿಯ ಅದೃಷ್ಟದ ದಿನ. ಮತ್ತೊಂದೆಡೆ ಅವರ ಜೆರ್ಸಿಯ ನಂಬರ್ ಕೂಡ 18. ಇದರಿಂದ ಅವತ್ತು ಕೊಹ್ಲಿ ಅಬ್ಬರಿಸೋದು ಪಕ್ಕ, RCB play off entry ನೀಡೋದು ಪಕ್ಕ ಅಂತ RCB fans full confidence ನಲ್ಲಿದ್ದಾರೆ. ಅದೇನೇ ಇರಲಿ, ಸದ್ಯ ಜಬರ್ದಸ್ತ್ ಫಾರ್ಮ್ನಲ್ಲಿರುವ ವಿರಾಟ್ CSK ವಿರುದ್ಧವೂ ಆರ್ಭಟಿಸಲಿ. ಆ ಮೂಲಕ RCB ಪಾಲಿಗೆ ಪ್ಲೇ ಆಫ್ ಗೇಟ್ ಓಪನ್ ಆಗಲಿ ಅನ್ನೋದು ನಮ್ಮ ಆಶಯ. ಹೀಗೆ ಒಂದ್ ಕಡೆ ಈ ರೀತಿಯ ಲೆಕ್ಕಾಚಾರಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ಹೈದರಾಬಾದ್ನ ಉಳಿದ 2 ಪಂದ್ಯಗಳ ಲೆಕ್ಕಾಚಾರವನ್ನ ನೋಡಿ ಕೂಡ ಆರ್ಸಿಬಿಯ ಹಣೆಬರಹ ನಿರ್ಧಾರವಾಗಬಹುದು. ಸನ್ರೈಸರ್ಸ್ ಟೂರ್ನಿಯಲ್ಲಿ 12 ಪಂದ್ಯಗಳನ್ನಾಡಿದ್ದು 7ರಲ್ಲಿ ಗೆದ್ದು 14 ಅಂಕಗಳನ್ನು ಪಡೆದುಕೊಂಡಿದೆ. ಇತ್ತ 2 ಪಂದ್ಯಗಳಲ್ಲಿ ಸೋತರೆ ಪ್ಲೇ ಆಫ್ ರೇಸ್ನಿಂದ ಹೊರಬೀಳುವ ಸಾಧ್ಯತೆಯೂ ಇದೆ. ಇವತ್ತಿನ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ಸೋತರೆ ಆರ್ಸಿಬಿಗೆ ತುಂಬಾನೇ ಒಳ್ಳೆಯದು. ಒಂದು, ಇವತ್ತು ಗುಜರಾತ್ ಟೈಟನ್ಸ್ ವಿರುದ್ಧ ಹಾಗೂ ಮೇ 19ರಂದು ಪಂಜಾಬ್ ವಿರುದ್ಧ ಸೆಣಸಾಟ ನಡೆಸಲಿದೆ. ಒಂದು ವೇಳೆ ಈ ಎರಡೂ ಪಂದ್ಯಗಳಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಸೋತರೆ ಪ್ಲೇ ಆಫ್ ಪ್ರವೇಶ ಮಾಡೋದು ಕಷ್ಟವಾಗಬಹುದು. ಕೇವಲ ಚೆನ್ನೈ ಪಂದ್ಯವನ್ನೇ ಅವಲಂಬಿಸಬೇಕಾಗಿಲ್ಲ. ಹೈದರಾಬಾದ್ ಇನ್ನುಳಿದ 2 ಪಂದ್ಯಗಳನ್ನ ಸೋತರೂ ಆರ್ಸಿಬಿಗೆ ಅವಕಾಶ ಇದೆ. ನಿಮ್ಮ ಪ್ರಕಾರ ಆರ್ಸಿಬಿ ಅಂದುಕೊಂಡಂತೆ ಆಗುತ್ತಾ? ಕಾಮೆಂಟ್ ಮಾಡಿ.